ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಒಂದು ಪ್ರಮುಖವಾದಂಥ ವಿಚಾರ ನಿಮಗೆಲ್ಲ ತಿಳಿದೇ ಇರಬೇಕು ವಿಚಾರ. ಖಂಡಿತವಾಗ್ಲೂ ಗ್ರಹಗಳಲ್ಲಿ, ಈ 9 ಗ್ರಹಗಳಲ್ಲಿ ನಾವು ಎರಡು ರೀತಿಯ ವರ್ಗಗಳನ್ನ ನೋಡ್ಬೋದು. ಆ ಎರಡು ರೀತಿಯ ಗ್ರಹಗಳು ವರ್ಗಗಳು ಒಂದೊಂದು ಗುಂಪಾಗಿ ಸಪ್ರೇಟಾಗಿ ವಿಂಗಡಣೆ ಆಗ್ತವೆ. ಯಾವ್ಯಾವುದಕ್ಕೆ ವಿಶೇಷವಾಗಿ ಅವು ಹೆಚ್ಚು ಫಲ ಕೊಡ್ತವೆ, ಯಾವ್ಯಾವ ವರ್ಗದಿಂದ ಹೆಚ್ಚು ನಾವು ವಿಶೇಷವಾದ ಫಲಗಳನ್ನ ಅನುಭವಿಸ್ಬೋದು ಅಂತ ಯಾವ ವರ್ಗಗಳ ವಿಚಾರದಿಂದ ತಿಳ್ಕೊಬೋದು. ನೋಡಿ, ಅದರಲ್ಲೂ ಪ್ರಮುಖವಾಗಿ ದೇವವರ್ಗ ಮತ್ತು ರಾಕ್ಷಸ ವರ್ಗ. ಈ ದೇವವರ್ಗ ಅಂತ ಒಂದಷ್ಟು ಗ್ರಹಗಳು, ರಾಕ್ಷಸ ಗ್ರಹ ವರ್ಗ ಅಂತ ಒಂದಷ್ಟು ಗ್ರಹಗಳು ವಿಂಗಡಣೆ ಮಾಡಿದ್ದಾರೆ. ಅದರಲ್ಲಿ ಕೆಲವೊಂದಷ್ಟು ಗ್ರಹಗಳು ದೇವವರ್ಗಕ್ಕೂ ಮತ್ತು ರಾಕ್ಷಸ ವರ್ಗಕ್ಕೂ ಸಮ ಮಿತ್ರತ್ವ ಶತ್ರುತ್ವ ಅಂತ ಬರ್ತದೆ. ಅದರಲ್ಲೂ ವಿಶೇಷವಾಗಿ ನಾನು ಇವತ್ತು ಕಾನ್ಸೆಪ್ಟ್ ತಗೊಂಡಿರೋದು ಉದ್ಯೋಗದ ವಿಚಾರ. ಉದ್ಯೋಗದ ವಿಚಾರದಲ್ಲಿ ಸರ್ಕಾರಿ ಉದ್ಯೋಗಕ್ಕೆ ಯಾವ ರೀತಿಯ ಒಂದು ಗ್ರಹಗಳ ಅನುಕೂಲತೆ ಇರ್ತದೆ ಮತ್ತು ಖಾಸಗಿ ಉದ್ಯೋಗಕ್ಕೆ ಯಾವ ರೀತಿಯ ಗ್ರಹಗಳ ಅನುಕೂಲತೆ ಇರ್ತದೆ. ನೋಡಿ, ಈ ಕಂಪ್ಲೀಟ್ ಸರ್ಕಾರಿ ಗೌರ್ಮೆಂಟ್ ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಎಲ್ಲ ವಿಚಾರಗಳನ್ನು ಈ ದೇವವರ್ಗದ ಒಂದು ಗ್ರಹಗಳ ಗುಂಪಲ್ಲೇ ಬರ್ತದೆ. ಕಂಪ್ಲೀಟ್ ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದು, ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದೆಲ್ಲಾನು ಈ ದೇವವರ್ಗದ ಗ್ರಹಗಳ ಅದರಲ್ಲೇ ಕಂಟ್ರೋಲಲ್ಲೇ ಅಂಡರಲ್ಲೇ ಬರ್ತದೆ. ಇನ್ನು ರಾಕ್ಷಸ ವರ್ಗಕ್ಕೆ ಸಂಬಂಧಪಟ್ಟಿದ್ದು ಒಳ್ಳೆ ಟಾಪ್ ಕಂಪ್ನಿಗಳು, ಸಪ್ರೇಟ್ ಬಿಸ್ನೆಸ್ಸು, ಓನ್ ಬಿಸ್ನೆಸ್ಸು, ಅಥವಾ ಏನೇ ಒಂದು ಬಂಡವಾಳ ಹೂಡಿ ಸಂಪಾದನೆ ಮಾಡ್ತಕ್ಕಂಥ ಯಾವುದೇ ಒಂದು ಬಿಸ್ನೆಸ್ ಆಗಿರ್ಬೋದು, ಪ್ರೈವೇಟ್ ಸಂಬಂಧಪಟ್ಟಿದ್ದು ಖಾಸಗಿ ಉದ್ಯೋಗಗಳೆಲ್ಲನೂ ರಾಕ್ಷಸ ವರ್ಗದಲ್ಲೇ ಬರ್ತದೆ. ನಾವು ಈ ರೀತಿ ನಾವು ಜಾತಕದಲ್ಲಿ ನಮ್ಮ ಒಂದು ಒಂದು ಕರ್ಮಸ್ಥಾನನ ಅಥವಾ ನಾವು ಮಾಡ್ತಕ್ಕಂಥ ಉದ್ಯೋಗನ ನಾವು ಅದನ್ನು ಪರಿಶೀಲನೆ ಮಾಡ್ಕೋಬೋದು ಯಾವ ರೀತಿ ಅಂತ. ಈಗ ಫಾರ್ ಎಕ್ಸಾಂಪಲ್ ದೇವವರ್ಗಕ್ಕೆ ಬರ್ತಕ್ಕಂಥ ಗ್ರಹಗಳು ಯಾವುವು ಅಂದರೆ ಗುರು, ರವಿ, ಚಂದ್ರ, ಕುಜ, ಕೇತು. ಇವು ದೇವವರ್ಗದಲ್ಲಿ ಬರ್ತಕ್ಕಂಥ ಗ್ರಹಗಳು. ಈ 5 ಗ್ರಹಗಳು. ಈ ಗುರುನ ಬೃಹಸ್ಪತಿ ಅಂತೀವಿ. ಗುರು ಬಂದು ದೇವತೆಗಳ ಗುರು, ಕುಲದೇವ ದೇವಗುರು ಅಂತೀವಿ. ಅಂದರೆ ಅಲ್ಲಿ ಪುರೋಹಿತರಿದ್ದಂಗೆ ಇವರು ಗುರುಗಳು. ಹಾಗೂ ದೇವತೆ ಆ ದೇವರುಗಳಿಗೆಲ್ಲ ಗುರು ಒಂದು ಗುರುಸ್ಥಾನದಲ್ಲಿ ಇದ್ಕೊಂಡು ಅವರಿಗೆ ಒಂದು ಸಮಯಕ್ಕೆ ಸಂದರ್ಭದ ರೀತಿಯಲ್ಲಿ ಪರಿಹಾರಗಳು, ಸೂಚನೆಗಳು, ಮಾರ್ಗದರ್ಶನ ಕೊಡ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ಗುರುಗಳು ಇವರು ಟಾಪಲ್ಲಿ ಬರ್ತಾರೆ. ಇನ್ನು ರಾಕ್ಷಸ ವರ್ಗದಲ್ಲಿ ಬರ್ತಕ್ಕಂಥವ್ರು ಯಾರು ಅಂದರೆ ರಾಕ್ಷಸ ಗಣದವ್ರಿಗೆಲ್ಲ, ರಾಕ್ಷಸ ವರ್ಗದವ್ರಿಗೆಲ್ಲ ಶುಕ್ರ ಗ್ರಹ ಬಂದು ಗುರು ಆಗ್ತಾರೆ. ಅಂದರೆ ಅವ್ರಿಗೆ ಲೀಡರ್ ಆಗ್ತಾರೆ. ಅವ್ರಿಗೆ ಸೂಚನೆಗಳು ಕೊಡೋದು, ಮಾರ್ಗದರ್ಶನ ಕೊಡೋದು, ಅವರ ಒಂದು ಇದರಲ್ಲಿ ಪುರೋಹಿತ್ಯಕ್ಕೆ ಆ ಪುರೋಹಿತರು ಅಂತೀವಲ್ಲ, ಆ ರೀತಿ ಒಂದು ವರ್ಗದಲ್ಲಿ ಶುಕ್ರ ಗ್ರಹ ಬರ್ತಾರೆ. ಇವರಿಗೆಲ್ಲ ಗುರು ಯಾವ ರೀತಿ ಲೀಡರ್ ಆಗ್ತಾರೋ ಇವರಿಗೆಲ್ಲ ಶುಕ್ರ ಆ ರೀತಿ ಟಾಪಲ್ಲಿ ಬರ್ತಾರೆ ರಾಕ್ಷಸ ವರ್ಗದವ್ರಿಗೆ.
ಇನ್ನು ಸರ್ಕಾರಿ ಉದ್ಯೋಗದ ವಿಚಾರಕ್ಕೆ ಬರೋದಾದರೆ ನಮ್ಮ ಜಾತಕದಲ್ಲಿ ನಮಗೆ ಗುರು, ರವಿ, ಚಂದ್ರ, ಕುಜ, ಕೇತು ಈ ಒಂದು 5 ಪ್ರಮುಖ ಗ್ರಹಗಳು ತುಂಬ ಕೆಲಸ ಮಾಡ್ತದೆ. ಅದರಲ್ಲೂ ವಿಶೇಷವಾಗಿ ಕುಜ ಮತ್ತು ರವಿ, ಗುರು ಈ 3 ಗ್ರಹಗಳು, ಕುಜ, ರವಿ, ಗುರು. ಸರ್ಕಾರಿ ಗಮನಿಸಿ ಬೇಕಾದ್ರೆ ನಿಮ್ಮ ನಿಮ್ಮ ಜಾತಕದಲ್ಲಿ ಗಮನಿಸ್ಕೊಳ್ಳಿ. ಸರ್ಕಾರಿ ಉದ್ಯೋಗ ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು ಏನೇ ಒಂದು ಸವಲತ್ತುಗಳು ಅವೆಲ್ಲ ಯಥೇಚ್ಛವಾಗಿ ನಮಗೆ ಸಿಗಬೇಕು ಅಂದರೆ ನಮ್ಮ ಜಾತಕದಲ್ಲಿ ಈ 5 ಗ್ರಹಗಳ ಪ್ರಮುಖವಾದಂಥ ಪ್ರಭಾವ ಹೆಚ್ಚಾಗಿರಬೇಕು. ಶುಭಯೋಗದಲ್ಲಿ, ಕೇಂದ್ರ ಸ್ಥಾನಗಳಲ್ಲಿ, ಮೂಲ ತ್ರಿಕೋಣ ಸ್ಥಾನಗಳಲ್ಲಿ ಅಥವಾ ಇವರ ನಕ್ಷತ್ರಗಳಲ್ಲಿ, ಸ್ವಕ್ಷೇತ್ರಗಳಲ್ಲಿ, ಉಚ್ಚ ಕ್ಷೇತ್ರಗಳಲ್ಲಿ, ಅದರಲ್ಲೂ ಕರ್ಮಸ್ಥಾನದಲ್ಲಿ ಯಥೇಚ್ಛವಾಗಿ ಇವರ ಪ್ರಭಾವ ಹೆಚ್ಚಾಗಿತ್ತು ಅಂದರೆ ಈ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ರೀತಿಯ ಫಲಾನುಭವನ ಪಡ್ಕೋತೀವಿ. ಇನ್ನು ಖಾಸಗಿ ವಿಚಾರ, ಪ್ರೈವೇಟ್ ವಿಚಾರಕ್ಕೆ ಬರೋದಾದರೆ ಶನಿ, ಬುಧ, ಶುಕ್ರ, ರಾಹು ಎಲ್ಲ ಇದಾರಲ್ಲ, ಇವರೆಲ್ಲ ಪ್ರೈವೇಟ್ ಖಾಸಗಿ ಕಂಪ್ನಿಗಳು, ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಸ್ವಂತ ಕಂಪ್ನಿ ಓಪನ್ ಮಾಡ್ತಕ್ಕಂಥದ್ದು, ಸ್ವಂತ ಬಿಸ್ನೆಸ್ ಓಪನ್ ಮಾಡೋದು, ಕೃಷಿ ವ್ಯವಸಾಯ, ಅದನ್ನೆಲ್ಲ ಶನಿ ಗ್ರಹದ ಕೃಷಿ ವ್ಯವಸಾಯ, ರಾಹು ಸಹ ಅದಕ್ಕೆ ಬರ್ತಾನೆ. ಇಲ್ಲಿ ಚಂದ್ರ ಹೆಲ್ಪ್ ಮಾಡ್ತಾನೆ ವ್ಯವಸಾಯಕ್ಕೆಲ್ಲ. ಈ ರೀತಿ ಒಂದು ವರ್ಗಾವಣೆ ಆಗ್ತದೆ. ವಿಂಗಡಣೆ ಮಾಡಿದ್ದಾರೆ. ಇವಾಗ ಒಂದೊಂದೇ ಎಕ್ಸ್ಪ್ಲೈನ್ ಮಾಡೋಕ್ಕಂತ ನೋಡೋಕ್ಕೋದ್ರೆ ನಮ್ಮ ಜಾತಕದಲ್ಲಿ ನಮಗೆ ಫಾರ್ ಎಕ್ಸಾಂಪಲ್ 10ನೇ ಮನೆ ಕರ್ಮಸ್ಥಾನ, ಕರ್ಮಸ್ಥಾನ ಬಂದು 10ನೇ ಮನೆ. ಈ 10ನೇ ಮನೆಯಲ್ಲಿ ಗುರುನೋ, ರವಿನೋ, ಚಂದ್ರನೋ, ಕುಜನೋ, ಕೇತುನೋ ಇದ್ದು, ಫಾರ್ ಎಕ್ಸಾಂಪಲ್ ಈ 10ನೇ ಮನೆಯಲ್ಲಿ ಗುರುಗ್ರಹ ಇತ್ತು ಅಂತ ಇಟ್ಕೊಳ್ಳಿ. ಆ ಗುರುಗ್ರಹನ ರವಿಗ್ರಹ ನೋಡ್ತಾ ಇದ್ರೆ ಅಥವಾ ಕುಜಗ್ರಹ ನೋಡ್ತಾ ಇದ್ರೆ, ಶುಭ ದೃಷ್ಟಿಯಿಂದ 7ನೇ ದೃಷ್ಟಿಯಿಂದ ಚಂದ್ರಗ್ರಹ ನೋಡ್ತಾ ಇದ್ರೆ ಅಥವಾ ಕೇತು ಗ್ರಹ ನೋಡ್ತಾ ಇದ್ರೆ, ಆ ಗುರುಗ್ರಹನು ಈ ಒಂದು 4 ಗ್ರಹಗಳ ನಕ್ಷತ್ರದಲ್ಲೇ ಇರಬೇಕು. ಗುರುಗ್ರಹ ಫಾರ್ ಎಕ್ಸಾಂಪಲ್ಲು ನಿಮಗೆ ಎಲ್ಲಿ ಅಂದರೆ ಆ ಧನುರ್ರಾಶಿಯಲ್ಲಿತ್ತು ಅಂತ ಇಟ್ಕೊಳ್ಳಿ. ಗುರುಗ್ರಹ ಏನಾದರೂ ಧನುರ್ರಾಶಿಯಲ್ಲಿದ್ದರೆ ಅಲ್ಲಿ ಪೂರ್ವಾಷಾಢ ನಕ್ಷತ್ರ ಬರ್ತದೆ, ಮೂಲ ನಕ್ಷತ್ರ ಬರ್ತದೆ, ಉತ್ತರಾಷಾಢ ನಕ್ಷತ್ರ, 3 ನಕ್ಷತ್ರಗಳು ಬರ್ತದೆ. ಆ 3 ನಕ್ಷತ್ರಗಳಲ್ಲಿ ಆ ಧನುರ್ರಾಶಿ 10ನೇ ಮನೆ ಆಗಿರಬೇಕು. ಆ 10ನೇ ಮನೆಯಲ್ಲಿ ಗುರು ಉತ್ತರಾಷಾಢ ನಕ್ಷತ್ರ ಅಥವಾ ಮೂಲ ನಕ್ಷತ್ರ, ಈ 2 ನಕ್ಷತ್ರಗಳಲ್ಲಿ ಮಾತ್ರ ಇರಬೇಕು. ಪೂರ್ವಾಷಾಢ ನಕ್ಷತ್ರ ಬಂದು ಶುಕ್ರನ ನಕ್ಷತ್ರ ಅದು. ಹಾಗೇನಾದರೂ ಗುರು ಶುಕ್ರನ ನಕ್ಷತ್ರಕ್ಕೆ ಬಂದರೆ ಆ ಒಂದು ಸರ್ಕಾರ ಉದ್ಯೋಗದ್ದು ಭಂಗ ಆಗ್ತದೆ ಅವ್ರಿಗೆ. ಆ ಗುರು ರವಿ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ರವಿದು, ಕೇತುದು ಬಂದು ಮೂಲ ನಕ್ಷತ್ರ, ಈ ನಕ್ಷತ್ರಗಳಲ್ಲಿದ್ದು ಆ ಗುರು ಮೇಲೆ ರವಿಯ ದೃಷ್ಟಿನೋ ಚಂದ್ರನ ದೃಷ್ಟಿನೋ ಕುಜನ ದೃಷ್ಟಿನೋ ಬಿದ್ದಾಗ ಖಂಡಿತ ಇವರಿಗೆ ಸರ್ಕಾರಿ ನೌಕರಿ ಸಿಗುತ್ತೆ, ಸರ್ಕಾರಿ ಕೆಲಸ ಸಿಗುತ್ತೆ. ಅದನ್ನು ನಾನು kundali ಯಾಗಿ ಇನ್ನೊಂದು ಸರಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ.
ಈ ರೀತಿ ಒಂದು ವೇಳೆ ಆ ಗುರು ಏನಾದರೂ ಶನಿಯ ನಕ್ಷತ್ರದಲ್ಲೋ, ಬುಧನ ನಕ್ಷತ್ರದಲ್ಲೋ, ಶುಕ್ರನ ನಕ್ಷತ್ರದಲ್ಲೋ, ರಾಹು ನಕ್ಷತ್ರದಲ್ಲೋ 10ನೇ ಮನೇಲಿದ್ದು ಅವರಿಗೆ ಇವರುಗಳ ದೃಷ್ಟಿ ಬಿದ್ದಿಲ್ಲ ಅಂದರೆ, ಅಥವಾ ಇವರ ದೃಷ್ಟಿ ಬಿದ್ದಿದ್ರೆ, ಅಥವಾ ಗುರು 10ನೇ ಮನೇಲಿದ್ದು ಶನಿಯ ದೃಷ್ಟಿ ಬಿದ್ದರೆ, ಅಥವಾ ಬುಧನ ದೃಷ್ಟಿ ಬಿದ್ದರೆ, ಅಥವಾ ಶುಕ್ರನ ದೃಷ್ಟಿ ಬಿದ್ದು ಇವರ ಕಂಟ್ರೋಲ್ ಇವರ ನಕ್ಷತ್ರಗಳಲ್ಲೇ ಇದ್ದರೆ ಖಂಡಿತ ಇವರಿಗೆ ಆ ಸರ್ಕಾರಿ ಉದ್ಯೋಗ ಭಂಗ ಆಗ್ತದೆ. ಸ್ವಂತ ಯಾವುದಾದ್ರೂ ಸ್ವಂತ ಕೆಲಸ ಮಾಡ್ಕೊಳ್ಳೋಕ್ಕೆ, ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಳ್ಳೋಕೆ ನೋಡ್ಕೋತಾರೆ. ಇಲ್ಲಾಂದರೆ ಇವರ ಒಂದು ಅಂಡರಲ್ಲಿ ಕಂಪ್ನಿಗಳು, ಪ್ರೈವೇಟ್ ಕಂಪ್ನಿಗಳಲ್ಲಿ ಓದೋಕ್ಕೆ, ಅಲ್ಲಿ ಒಂಥರ ಅಲ್ಲಿ ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋದಕ್ಕೆ ಇವರ ಅಂಡರಲ್ಲಿ ಬಂದ್ಬಿಡ್ತಾರೆ ಇವರು. ಗುರು 10ನೇ ಮನೆಯಲ್ಲಿದ್ದು, 10ನೇ ಮನೆಯಲ್ಲಿ ಶನಿ, ಬುಧ, ಶುಕ್ರ ಇವರ 5 ನಕ್ಷತ್ರಗಳಲ್ಲಿದ್ದು, ಇವರ ನಕ್ಷತ್ರಗಳಲ್ಲಿದ್ದು ಇವರ ದೃಷ್ಟಿನಿಗೆ ಒಳಪಟ್ಟಿದ್ರೆ ಇವ್ರಿಗೆ ಗೌರ್ಮೆಂಟ್ ಉದ್ಯೋಗ ಸಿಗಲ್ಲ. ಅದು ಗುರುನೇ ಆಗಿರಲಿ, ರವಿನೇ ಆಗಿರಲಿ. ರವಿ ಆಗಾಗ ಸರ್ಕಾರಿ ಉದ್ಯೋಗಕ್ಕೆಲ್ಲ ರವಿನ ನೋಡ್ತೀವಿ. ಒಂದು ವೇಳೆ ರವಿ ಏನಾದರೂ 10ನೇ ಮನೆಯಲ್ಲಿದ್ದು ಆ 10ನೇ ಮನೆಯಲ್ಲಿ ಶನಿಯ, ಬುಧ, ಶುಕ್ರ, ರಾಹು ಈ ನಕ್ಷತ್ರಗಳಲ್ಲಿದ್ದರೆ, ಆಮೇಲೆ ಶನಿ, ಬುಧ, ಶುಕ್ರ ಇವರು ದೃಷ್ಟಿ ಇವ್ರ ಮೇಲೆ ಬಿದ್ದು ರವಿ ಮೇಲೆ ಬಿದ್ದಿದ್ರೆ ಇವರಿಗೆ ಸರ್ಕಾರಿ ಉದ್ಯೋಗ ಸಿಗೋದಿಲ್ಲ. ಆಗೇನಾಗ್ತಾರೆ, ರವಿ ಇವರು ಇವರ ಒಂದು ಪ್ರೈವೇಟ್ ಕಂಪ್ನಿಗಳಿಗೆ ಕೆಲಸಕ್ಕೆ ಹೋಗ್ಬೇಕಾಗ್ತದ ಪರಿಸ್ಥಿತಿ ಬರ್ತದೆ. ಸರ್ಕಾರಕ್ಕೆ ಪ್ರಯತ್ನ ಮಾಡ್ತಾರೆ, ಎಕ್ಸಾಮ್ಗಳು ಕಟ್ತಾರೆ, ಬರೀತಾರೆ, ಎಲ್ಲ ಮಾಡ್ತಾರೆ, ಲಾಸ್ಟ್ ಟೈಮಲ್ಲಿ ತಪ್ಪಾಗುತ್ತದೆ, ಸಿಗೋದಿಲ್ಲ ಚಾನ್ಸು. ಅದಕ್ಕೂ ಮತ್ತೆ ಹೋಗಿ ಪ್ರೈವೇಟ್ ಕಂಪ್ನಿ ಕೆಲಸಕ್ಕೆ ಸೇರ್ಕೋತಾರೆ. ಅವ್ರಿಗೆ ಅದೇ ಯೋಚನೆ, ಏನಪ್ಪ ನಮ್ಮ ಜಾತಕದಲ್ಲಿ ರವಿ 10ನೇ ಮನೇಲಿ ಇದ್ದಾನೆ, ನಮ್ಗೆ ಗೌರ್ಮೆಂಟ್ ಯೋಗನೇ ಸಿಗ್ಲಿಲ್ಲಲ್ಲ ಅಂತ ಅನ್ಕೊಂಡು ಎಷ್ಟೋ ಜನ ಆ ಥರ ಕೇಳ್ತಾರೆ ಜಾತಕದಲ್ಲಿ. ಅದಕ್ಕೆ ಕಾರಣ ಇದೆ. ಆ ರವಿ ಆ ಒಂದು ಇವರ ನಕ್ಷತ್ರಗಳಲ್ಲೇ ಇರಬೇಕು. ಗೌರ್ಮೆಂಟ್ ಈ ದೇವವರ್ಗ ಅಂತ ಹೇಳ್ತೀವಲ್ಲ, ಇವರ ನಕ್ಷತ್ರದಲ್ಲೇ ಇರಬೇಕು, ಇವರ ದೃಷ್ಟಿನೇ ಬಿದ್ದಿರಬೇಕು. ರವಿ ಹೋಗ್ಬಿಟ್ಟು ಏನಾದರೂ ಇವರ ನಕ್ಷತ್ರದ ಶನಿ, ಬುಧ, ಶುಕ್ರ ನಕ್ಷತ್ರದಲ್ಲಿ ಬಂದು ಕೂತ್ಕೊಂಡು ಇವರ ದೃಷ್ಟಿನೇ ಬಿದ್ದಿದ್ರೆ ಖಂಡಿತ ಎಲ್ಲ ರೀತಿಯ ಸರ್ಕಾರಕ್ಕೆ ಸಂಬಂಧಪಟ್ಟ ಪ್ರಯತ್ನ ಮಾಡ್ತಾರೆ, ಕಡೆಗೆ ಹೋಗಿ ಪ್ರೈವೇಟ್ ಕಂಪ್ನಿಗಳಲ್ಲಿ ಇವರ ಅಂಡರಲ್ಲೇ ಕೆಲಸ ಮಾಡ್ತಾರೆ. ಈ ರೀತಿ ಯೋಗ ಬಂದ್ಬಿಡ್ತೈತೆ. ಇದು ಈ ರೀತಿ ಗುರು ರವಿ ಯಾವುದೇ ಗ್ರಹದಲ್ಲಾಗಲಿ ಈ ರೀತಿ ಆಗ್ತದೆ. ಒಂದು ವೇಳೆ ಏನಾದ್ರೂ ಇವರಿಗೆ ಹೇಗೆ ಸರ್ಕಾರಿ ಉದ್ಯೋಗದಲ್ಲಿ ಪ್ರಮೋಷನ್ನು, ಹೈ ಲೆವೆಲ್ಲು, ಉನ್ನತ ಮಟ್ಟದ ಯೋಗ ಬರಬೇಕು ಅಂದರೆ ಪ್ರತಿಯೊಂದು ಅಂಶದಲ್ಲೂ, ಫಾರ್ ಎಕ್ಸಾಂಪಲ್ 10ನೇ ಮನೆಯಲ್ಲಿ ರವಿ ಇದ್ದು ಆ 10ನೇ ಮನೆಯಲ್ಲಿ ರವಿ ಗುರುವಿನ ನಕ್ಷತ್ರದಲ್ಲಿ ಇದ್ದರೆ ಅಥವಾ ಕುಜನ ನಕ್ಷತ್ರದಲ್ಲಿ, ಆ ಕುಜ ಏನಾದರೂ ಉಚ್ಚ ಸ್ಥಾನದಲ್ಲಿದ್ದರೆ ಅಥವಾ ಗುರು ಉಚ್ಚ ಸ್ಥಾನದಲ್ಲಿದ್ದರೆ ಇವರು ಟಾಪ್ ಲೆವೆಲ್ಗೆ ರೀಚ್ ಆಗ್ತಾರೆ. ಒಂದು ಸ್ವಲ್ಪ ದೊಡ್ಡ ದೊಡ್ಡ ಪೋಸ್ಟಲ್ಲಿ ಹೋಗಿ ಸೇರ್ಕೋತಾರೆ, ಪ್ರಮೋಷನ್ ಆಗ್ತದೆ, ತುಂಬ ಸರ್ಕಾರದಲ್ಲಿ ಉನ್ನತ ಮಟ್ಟದಲ್ಲಿ ಉದ್ಯೋಗ ಸಿಗ್ತದೆ, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾರೆ, ದೀರ್ಘಾವಧಿ ಕೆಲಸ ಸಿಗುತ್ತೆ, ಉನ್ನತ ಮಟ್ಟದಲ್ಲಿ ಬರ್ತಾರೆ ಇವರು. ಆಗ ಇವರ ನಕ್ಷತ್ರದಲ್ಲಿ ಇದ್ದು ಇವರ ದೃಷ್ಟಿನೂ ಬಿದ್ದು ಇವ್ರ ದೃಷ್ಟಿ ಬಿದ್ರೂ ಆಗೇನೋ ಕೆಲಸ ಮಾಡೋದಿಲ್ಲ. ಇವರ ದೃಷ್ಟಿ ಇವ್ರ ಮೇಲೆ ಬಿದ್ರೂ ಇಲ್ಲಿ ಬಲ ಇತ್ತು, ಇವರ ನಕ್ಷತ್ರಗಳಲ್ಲೇ ಇದ್ರು, ಕುಜನ ನಕ್ಷತ್ರದಲ್ಲೇ ಇದ್ದು, ಆ ಇವರ ರವಿಯ ನಕ್ಷತ್ರದಲ್ಲೇ ಇದ್ದು ಕುಜ ರವಿ ದೃಷ್ಟಿಗಳು ಬಿದ್ದಿದ್ರೆ ಅವಾಗ ಇವ್ರ ದೃಷ್ಟಿ ಬಿದ್ರೂ ಸಹ ಅದು ಭಂಗ ಆಗೋದಿಲ್ಲ.
ಈ ರೀತಿ ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟ ವಿಚಾರ ನಾವು ಈ ರೀತಿ ತಿಳ್ಕೊಬೇಕು. ಇನ್ನು ಪ್ರೈವೇಟ್ ವಿಚಾರಕ್ಕೆ ಬರೋದಾದರೆ, ಒಂದು ವೇಳೆ ಏನಾದರೂ ಶನಿ, ಬುಧ, ಶುಕ್ರ ಇವರು ತಮ್ಮ ತಮ್ಮ ನಕ್ಷತ್ರಗಳಲ್ಲೇ ಇದ್ದು, ಅಥವಾ ಶನಿ ಹೋಗಿ ಬುಧನ ನಕ್ಷತ್ರದಲ್ಲಿದ್ದು ಶುಕ್ರ ನಕ್ಷತ್ರದಲ್ಲಿದ್ದು ಈ ರೀತಿ ಇದ್ದು 10ನೇ ಮನೆಯಲ್ಲಿದ್ದರೆ ಹಾಗೇನಾಗ್ತದೆ ಇವ್ರಿಗೆ, ಇವರು ಪ್ರೈವೇಟ್ ಕಂಪ್ನಿಗಳಿಗೆ ಕೆಲಸಕ್ಕೆ ಹೋಗ್ಬೇಕಂತ ಪರಿಸ್ಥಿತಿ ಬರ್ತದೆ. ಪ್ರೈವೇಟ್ ಕಂಪ್ನಿಗಳಿಗೆ ಹೋಗೋದು, ಪ್ರೈವೇಟಲ್ಲಿ ಒಂದು ವೇಳೆ ಇವರು ಒಂದು ಇಂಜಿನಿಯರಿಂಗ್ ಮಾಡಿದ್ದಾರೆ, ಬುಧ ಶುಕ್ರ ಇವರೆಲ್ಲ ಒಂದು ಗ್ರಹಗಳು ಇವರು ಈ ಶಾಸ್ತ್ರಕ್ಕೆ ಸಂಬಂಧಪಟ್ಟು ಯಾರೋ ಒಬ್ರು ಇಂಜಿನಿಯರ್ ಇರ್ತಾರೆ. ಇವರೇನಾದರೂ ಗುರುವಿನ ನಕ್ಷತ್ರದಲ್ಲಿ ಬಂದು ಕೂತ್ಕೊಳ್ಳೋದು, ಶನಿ ಹೋಗಿ ರವಿಯ ನಕ್ಷತ್ರದಲ್ಲಿ ಕೂತ್ಕೊಳ್ಳೋದು, ಇವರೆಷ್ಟು 4 ಜನನಷ್ಟೇ ಇವರೆಲ್ಲ ಈ ಒಂದು ವರ್ಗದವರ ನಕ್ಷತ್ರದಲ್ಲಿ ಬಂದು ಕೂತ್ಕೊಂಡಾಗ ಆಮೇಲೆ ಇವರ ದೃಷ್ಟಿ ಇವ್ರ ಮೇಲೆ ಬಿದ್ದಾಗ ಇವ್ರೇನು ಮಾಡ್ತಾರೆ, ಈ ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಕೆಲಸಗಳು ಟೆಂಡರ್ಗಳು ತಗೊಳ್ಳೋದು ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು ಕನ್ಸ್ಟ್ರಕ್ಷನ್ಸ್ ತಗೊಳ್ಳೋದು, ಈ ಒಂದು ಕಂಪ್ನಿಗಳು ಪ್ರೈವೇಟ್ ಕಂಪ್ನಿಗಳು ಇವರ ಗೌರ್ಮೆಂಟಿಗೆ ಸಂಬಂಧಪಟ್ಟ ಟೆಂಡರು ಕನ್ಸ್ಟ್ರಕ್ಷನ್ಸು ಆ ರೀತಿ ಎಲ್ಲ ಏನೇನಿರ್ತದೆ ಅದೆಲ್ಲ ಗೌರ್ಮೆಂಟ್ ಕಡೆಯಿಂದ ಕೆಲಸ ತಗೊಂಡು ಮಾಡಿಸ್ತಕ್ಕಂಥ ಒಂದು ಯೋಗ ಬರ್ತದೆ. ಇಂಜಿನಿಯರಿಂಗ್ ಆಗಿರ್ಬೋದು, ಸಿವಿಲ್ ಇಂಜಿನಿಯರಿಂಗ್, ಕನ್ಸ್ಟ್ರಕ್ಷನು, ಬೇರೆ ಬೇರೆ ರೀತಿಯ ಒಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಇವರಿಗೆ ಆ ಯೋಗ ಸಿಗ್ತದೆ. ಒಂದು ವೇಳೆ ಅದೊಂದು. ಆಮೇಲೆ ಶನಿ, ಬುಧ, ಶುಕ್ರ ಇವರೆಲ್ಲ ಆಗಿರಲಿ, ಯಾರೇ ಆಗಿರಲಿ, ಇವರೇನಾದರೂ ಒಂದು ವೇಳೆ ಆ ಚಂದ್ರನ ನಕ್ಷತ್ರದಲ್ಲೋ ಕುಜನ ನಕ್ಷತ್ರದಲ್ಲೋ ಬಂದು ಕೂತ್ಕೊಂಡು ಇವರು ಗುರು ಶುಕ್ರ ಇವರ 5 ಗ್ರಹಗಳ ದೃಷ್ಟಿ ಇವ್ರ ಮೇಲೆ ಬಿದ್ದರೆ ಇವರು ಸ್ವಂತ ಬಿಸ್ನೆಸ್ ಓಪನ್ ಮಾಡ್ತಾರೆ. ಸ್ವಂತವಾಗಿ ಬಿಸ್ನೆಸ್ ಓಪನ್ ಮಾಡೋದು, ಸ್ವಂತವಾಗಿ ಕಂಪ್ನಿ ಓಪನ್ ಮಾಡೋದು, ಕಂಪ್ನಿ ಓಪನ್ ಮಾಡಿ ನೂರಾರು ಜನಕ್ಕೆ ಕೆಲಸ ಕೊಡೋರಾಗ್ತಾರೆ, ಟಾಪ್ ಲೆವೆಲ್ ಇರ್ತಾರೆ. ಯಾಕಂದರೆ ಇವರು ಶುಭ ಈ ಒಂದು ರಾಕ್ಷಸ ವರ್ಗದವ್ರಿಗೆ ಈ ದೇವವರ್ಗದವರ ದೃಷ್ಟಿ ಬಿದ್ದರೆ, ದೇವವರ್ಗದವರ ಸಪೋರ್ಟ್ ಸಿಕ್ಕಿದ್ರೆ ಇವರು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ಬಿಡ್ತಾರೆ. ಅಷ್ಟು ಬೆನಿಫಿಟ್ ಆಗ್ತದೆ ಈ ರಾಕ್ಷಸ ವರ್ಗದವ್ರಿಗೆ. ಆದರೆ ಈ ದೇವವರ್ಗದವ್ರಿಗೆ ಏನಾದರೂ ಇವ್ರ ನಕ್ಷತ್ರದ ಬಂದು ಕೂತ್ಕೊಳ್ಳೋದು, ಇವರ ದೃಷ್ಟಿ ಬಿದ್ದರೆ ಇವ್ರು ಉನ್ನತ ಮಟ್ಟಕ್ಕೆ ಹೋಗೋಕ್ಕಾಗೋದಿಲ್ಲ. ಇವ್ರ ಅಂಡರಲ್ಲಿ ಹಾಕೋತಾರೆ, ಇವರಿಂದ ಕೆಲಸ ಮಾಡಿಸ್ಕೊಂಡು ಇವರೇ ಉದ್ಧಾರ ಆಗ್ತಾರೆ. ಈ ರೀತಿ ಫಲ ಇದು. ಹಂಗಾಗಿ ನೀವು ಒಂದು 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 ಹಂತದಲ್ಲಿ ಹೇಳ್ಬೇಕಂದ್ರೆ ಖಾಸಗಿ ಈ ರಾಕ್ಷಸ ವರ್ಗದವ್ರಿಗೆ ಹೆಚ್ಚು ಅನುಕೂಲ. ಯಾಕೆಂದರೆ ಈಗ ಫಾರ್ ಎಕ್ಸಾಂಪಲ್ ಶನಿ ಏನಾದರೂ ಮಕರ ರಾಶಿಯಲ್ಲಿ ಚಂದ್ರನ ಶ್ರವಣ ನಕ್ಷತ್ರದಲ್ಲಿ ಇದ್ದ ಅಂದರೆ, ಹಾಗೇನಾದರೂ ರವಿಯ ದೃಷ್ಟಿನೋ ಗುರುವಿನ ದೃಷ್ಟಿ ಬಿತ್ತು ಅಂದರೆ ಸ್ವಂತವಾಗಿ ಬಿಸ್ನೆಸ್ ಮಾಡೋದು, ಕುಲ ಸ್ವಂತವಾಗಿ ಓನ್ ಬಿಸ್ನೆಸ್ ಮಾಡಿ ತುಂಬ ದುಡ್ಡು ಮಾಡೋದು, 2-3 ಥರ ಬಿಸ್ನೆಸ್ ಮಾಡಿ ಇಂಪ್ರೂವ್ಮೆಂಟ್ ಆಗೋದು, ಅವ್ರಿಗೆ ಒಳ್ಳೆ ಜನಗಳ ಸ್ನೇಹ ಆಗ್ತದೆ, ಪರಿಚಯ ಆಗ್ತದೆ, ಕಸ್ಟಮರ್ಸ್ ಬರ್ತಾರೆ, ತುಂಬ ಇಂಪ್ರೂವ್ಮೆಂಟ್ ಆಗ್ತಾರೆ ಜೀವನದಲ್ಲಿ. ಇವರು ತುಂಬ ಉನ್ನತ ಮಟ್ಟಕ್ಕೆ ಬೆಳೀತಾರೆ. ಇದು ಒಳ್ಳೆ ಯೋಗ ಇದು. ಅದೇ ಗುರು ಏನಾದರೂ ಶನಿಯ ನಕ್ಷತ್ರದಲ್ಲಿದ್ದು ಶನಿಯ ದೃಷ್ಟಿ ಬಿದ್ದರೆ ಅಥವಾ ಬುಧನ ದೃಷ್ಟಿ ಬಿದ್ದರೆ ಇವರು ಸ್ವಂತ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಹಾಗೇನು ಮಾಡ್ತಾರೆ, ಇವು ಒಂದು ಕಂಪ್ನಿಗೋ ಇಲ್ಲ ಯಾರ ಹತ್ರ ಕೆಲಸಕ್ಕೆ ಹೋಗೋದು, ಅವ್ರ ಅಂಡರಲ್ಲಿ ಕೆಲಸ ಮಾಡಿ ಸಂಬಳ ತಿಂಗಳ ಸಂಬಳಕ್ಕೆ ಕಾಯ್ಕೊಳ್ಳೋಂಥ ಪರಿಸ್ಥಿತಿ ಬರ್ತದೆ. ಆಗ ಇವರು ಈ ವರ್ಗದವರು ಇವ್ರ ಹತ್ರ ದುಡಿಸ್ಕೊಂಡು ಇವ್ರು ಚೆನ್ನಾಗಿ ಆಗ್ತಾರೆ, ಇವರ ಸಂಬಳ ತಿಂಗಳ ಸಂಬಳಕ್ಕೆ ದುಡಿಯಾಗಂಥ ಪರಿಸ್ಥಿತಿ ಬರ್ತದೆ.
ಈ ರೀತಿ ಒಂದು ಗ್ರಹಗಳ ವರ್ಗಗಳು. ಉದ್ಯೋಗ ವಿಚಾರದಲ್ಲಿ ಇವು ನಾವು ಯಾವ ರೀತಿ ಒಂದು ಗ್ರಹಗಳ ನಾವು ಪರಿಸ್ಥಿತಿ ನೋಡ್ತೀವಿ ಅಂದರೆ, ಗುರು ಮತ್ತು ರವಿ, ಚಂದ್ರ, ಕುಜ, ಕೇತು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ರೀತಿಯ ಫಲಗಳು ಕೊಡ್ತಾರೆ. ಅವರವರ ನಕ್ಷತ್ರದಲ್ಲೇ ಇರಬೇಕು, ಈ ಅವರವರ ದೃಷ್ಟಿಗಳೇ ಒಬ್ರಿಗೊಬ್ರು ಮಿತ್ರತ್ವ ದೃಷ್ಟಿ ಬರಬೇಕು. ಆಗಿದ್ದಾಗ ಇವರು ಉನ್ನತ ಮಟ್ಟಕ್ಕೆ ಸರ್ಕಾರದಲ್ಲಿ ಬೆಳೀತಾರೆ. ಒಂದು ವೇಳೆ ಈ ಖಾಸಗಿ ಅಂದರೆ ರಾಕ್ಷಸ ವರ್ಗದವರ ನಕ್ಷತ್ರಗಳಲ್ಲಿ ಏನಾದರೂ ಬಂದು ಇವ್ರು ಕೂತ್ಕೊಂಡ್ರೆ, ಅದೇ ಗುರು, ರವಿ, ಚಂದ್ರ, ಕುಜ, ಕೇತು ಏನಾದ್ರೂ ಶನಿ, ಬುಧ, ಶುಕ್ರ, ರಾಹು ನಕ್ಷತ್ರದಲ್ಲಿ ಬಂದು ಕೂತ್ಕೊಂಡು ಇವರ ದೃಷ್ಟಿಗೆ ಏನಾದರೂ ಬಿದ್ದರೆ ಖಂಡಿತ ಇವರು ಸರ್ಕಾರಿದ ಉದ್ಯೋಗ ಭಂಗ ಆಗ್ತದೆ. ಪ್ರೈವೇಟ್ ಕಂಪ್ನಿಗಳಲ್ಲಿ ಅಥವಾ ಬೇರೆಯವರ ಇದರಲ್ಲಿ ಕೆಲವು ಅಂಡರಲ್ಲಿ ಕೆಲಸ ಮಾಡ್ಬೇಕಂತ ಪರಿಸ್ಥಿತಿ ಬರ್ತದೆ. ತಿಂಗಳ ಸಂಬಳಕ್ಕೆ ಕಾಯಬೇಕಾಗ್ತದೆ. ಆದರೆ ಈ ರಾಕ್ಷಸ ವರ್ಗದವ್ರಿಗೆ ಆಗಲ್ಲ. ರಾಕ್ಷಸ ವರ್ಗದವ್ರು ಏನಾದರೂ ಈ ದೇವವರ್ಗದ ಗ್ರಹಗಳ ನಕ್ಷತ್ರದಲ್ಲಿ ಬಂದು ಕೂತ್ಕೊಂಡ್ರೆ ಅಥವಾ ಇವರ ದೃಷ್ಟಿ ಏನಾದರೂ ಇವ್ರ ಮೇಲೆ ಬಿದ್ದರೆ ಖಂಡಿತ ಇವರು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೀತಾರೆ. ಒಳ್ಳೊಳ್ಳೆ ಆರ್ಡರ್ಸ್ ಬರುತ್ತೆ, ಒಳ್ಳೊಳ್ಳೆ ಸರ್ಕಾರದ ಕಡೆಯಿಂದ ಇವ್ರಿಗೆ ಫೆಸಿಲಿಟಿ ಸಿಗುತ್ತೆ. ಇವ್ರ ಕಡೆಯಿಂದ ಬೆನಿಫಿಟ್ ತಗೊಂಡು ಇವರು ಉದ್ಧಾರ ಆಗ್ತಾರೆ. ಈ ರೀತಿ ಡೆವಲಪ್ಮೆಂಟು ಇವ್ರ ಕಡೆಯಿಂದ ಇವ್ರಿಗೆ ಸಿಗುತ್ತೆ. ಆದರೆ ಇವ್ರ ಕಡೆಯಿಂದ ಇವ್ರಿಗೇನೋ ಒಳ್ಳೆ ಡೆವಲಪ್ಮೆಂಟ್ ಸಿಗೋದಿಲ್ಲ. ಇದು ಒಂದು ದೇವವರ್ಗ ಮತ್ತು ರಾಕ್ಷಸ ವರ್ಗದ ಸ್ವಭಾವ. ಇಲ್ಲಿ ಗುರು ಮತ್ತು ಶನಿ ಸಮ ಆಗ್ತಾರೆ. ಗುರು ಎಷ್ಟು ಫಲ ಕೊಡೋಕೆ ತಾಕತ್ತಿರುತ್ತೋ ಶನಿಗೂ ಅಷ್ಟೇ ಫಲ ಕೊಡೋಕೆ ತಾಕತ್ತಿರುತ್ತೆ. ರವಿ ಮತ್ತು ಬುಧನೂ ಅಷ್ಟೇ, ಇವರು ರವಿ ಮತ್ತು ಬುಧನೂ ಒಂದೇ ಫಲ ಕೊಡ್ತಕ್ಕಂಥ ತಾಕತ್ತಿರುತ್ತೆ ಜ್ಞಾನದಲ್ಲಿ, ಬುದ್ಧಿಯಲ್ಲಿ, ಎಲ್ಲದರಲ್ಲೂ. ಕೆಲವೊಂದು ವಿಚಾರದಲ್ಲಿ ಸಣ್ಣ ಪುಟ್ಟ ಚೇಂಜಸ್ ಇರುತ್ತೆ, ಬಟ್ ಇವರಿಬ್ಬರು ಸಮ ಲೆವೆಲ್ಗೆ ಆಗ್ತಾರೆ. ಅದಕ್ಕೆ ಇವರು ರವಿ ಮತ್ತು ಬುಧ ಒಂದೇ ಮನೇಲಿದ್ದರೆ ಅದನ್ನು ಬುಧಾದಿತ್ಯ ಯೋಗ ಅಂತೀವಿ. ಮತ್ತು ಶುಕ್ರ ಮತ್ತು ಚಂದ್ರ ಶತ್ರುಗಳಾಗ್ತಾರೆ. ಆದರೆ ಶುಕ್ರನ ವೃಷಭ ರಾಶಿ ಮನೆಯಲ್ಲಿ ಚಂದ್ರ ಉಚ್ಚ ಸ್ಥಾನದಲ್ಲಿ ಹಾಕತಾನೆ. ಮತ್ತು ಕುಜ ಮತ್ತು ರಾಹು ಫುಲ್ಲು ಶತ್ರುಗಳಾಗ್ತಾರೆ, ಒಬ್ರಿಗೊಬ್ರು ಆಗೋದಿಲ್ಲ. ಕೇತು ಮತ್ತು ಮಾಂದಿನೂ ಸಹ ಶತ್ರುಗಳಾಗ್ತಾರೆ. ಇಲ್ಲಿ ಮಾಂದಿ ಬಂದು ಉಪಗ್ರಹ ಆಗ್ತದೆ, ಶನಿಯ ಮಗ ಆಗ್ತದೆ, ಶನಿಯ ಉಪಗ್ರಹ ಆಗ್ತದೆ, ಶನಿಯ ಅದು ಮಾಂದಿಗೆ ಸಂಬಂಧಪಟ್ಟು ಶನಿ ಗ್ರಹಕ್ಕೆ ಸಂಬಂಧಪಟ್ಟಿದ್ದ ಗ್ರಹ ಆಗ್ತದೆ. ತುಂಬ ಕೆಟ್ಟದ್ದು ಫಲ ಅನುಭವಿಸ್ಬೇಕಂತ ಪರಿಸ್ಥಿತಿ ಬರ್ತದೆ. ಮಾಂದಿ ಗ್ರಹ ಏನಾದರೂ ಯಾವ ಭಾವದಲ್ಲಿದ್ದರೂ ಆ ಭಾವದಲ್ಲಿ ಒಂದೇನಾದರೂ ಕೆಟ್ಟ ಒಂದು ಪರಿಸ್ಥಿತಿ ಬಂದು ಉಲ್ಬಣ ಆಗ್ತದೆ. ಹಾಗಾಗಿ ನೀವು ಈ ವಿಚಾರಗಳು ತಿಳ್ಕೊಂಡಿರ್ಬೇಕು. ಕಂಪ್ಲೀಟ್ ನೀವು ಸರ್ಕಾರಿ ವಿಚಾರಗಳೆಲ್ಲ ತಿಳ್ಕೊಬೇಕು ಅಂದರೆ ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದೆಲ್ಲ ನೀವು ಈ 5 ಗ್ರಹಗಳಿಂದಲೇ ನೋಡಬೇಕು. ಪ್ರೈವೇಟ್ಗೆ ಸಂಬಂಧಪಟ್ಟಿದ್ದು ನೀವೇನೇ ಒಂದು ಬಿಸ್ನೆಸ್ ಮಾಡಬೇಕು, ಒಂದು ಅಂಗಡಿ ತೆಗಿಬೇಕು, ಅಥವಾ ಒಂದು ಏನೋ ಕಂಪ್ನಿ ಓಪನ್ ಮಾಡಬೇಕು, ಏನೇ ಮಾಡಬೇಕು, ವ್ಯವಸಾಯ ಮಾಡಬೇಕು, ಇನ್ನೊಂದೇನೇ ಮಾಡಬೇಕು ಅಂದರೂ ನೀವು ಈ ಒಂದು ಗ್ರಹ 5 ಗ್ರಹಗಳ ಒಂದು ಫಲಾಫಲಗಳ ಮೇಲೆ ಆಧಾರ ಆಗ್ತದೆ. ನೋಡಿಕೊಂಡು ನೀವು ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದಿಷ್ಟು ಇವತ್ತಿನ ವಿಚಾರಗಳೇ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.